ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 17ನೆಯ ಅಧ್ಯಾಯವಾದ ಮಹಾತಪಮುನಿಯ ಮತ್ತು ಪ್ರಜಾಪಾಲರಾಜನ ಚರಿತ್ರೆ, ಮಣಿಜನಾದ ಸುಪ್ರಭನು ಶ್ರುತಕೀರ್ತಿ ಮಹಾರಾಜನಿಗೆ ಪ್ರಜಾಪಾಲನೆಂಬ ಹೆಸರಿನಿಂದ ಪುತ್ರನಾಗಿ ಉದಿಸಿ ಮಹಾತಪಮುನಿಯ ಆಶ್ರಮಕ್ಕೆ ಹೋದುದು, ಮಹಾತಪನ ಆಶ್ರಮದ ವರ್ಣನೆ, ಮಹಾತಪನ ಸಂದರ್ಶನ, ಅವನಿಂದ ಮುಕ್ತಿಮಾರ್ಗ ಶ್ರವಣ, ಮುಕ್ತಿಯನ್ನು ಬಯಸುವವರು Vishnu ವನ್ನು ಒಲಿಸಲು ಹೇಗೆ ಪೂಜಿಸಬೇಕೆಂದು ಪ್ರಶ್ನಿಸಿದ ಪ್ರಜಾಪಾಲನಿಗೆ ಮಹಾತಪಮುನಿಯು ಬ್ರಹ್ಮಾದಿ ಸಕಲ ದೇವತೆಗಳು Vishnu ವಿನಿಂದಲೇ ಉದಿಸಿದವರೆಂದು ಹೇಳಿದುದು, ಅಗ್ನಿ ಅಶ್ವಿನೀ ದೇವತೆಗಳು, ಗೌರಿ, ಗಣಪತಿ ಮೊದಲಾದವರೆಲ್ಲರೂ ಗರ್ವಿತರಾಗಿ ಸೋತು ಮತ್ತೆ Vishnu ವಿಗೆ ಶರಣಾಗತರಾಗಿ ಸ್ತುತಿಸಿ ಮೊರೆಹೊಕ್ಕರೆಂದುದು, ದೇವನು ಲೀಲೆಗಾಗಿ ಅವರನ್ನು ಸೃಷ್ಟಿಸಿದ್ದಾಗಿ ಹೇಳಿ ಅವರಿಗೆ ಸಾಕಾರ ನಿರಾಕಾರವೆಂಬ ಎರಡೆರಡು ರೂಪಗಳನ್ನು ಕೊಟ್ಟನೆಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವ, ಆಗ ಮಣಿಯಿಂದುದಿಸಿದ ನರೋತ್ತಮರಿಗೆ ಭಗವಂತನು ತ್ರೇತಾಯುಗದಲ್ಲಿ ನೀವು ರಾಜರಾಗುವಿರೆಂದು ವರವನ್ನು ಕೊಟ್ಟನಷ್ಟೆ. ಅವರು ಹೇಗೆ ಜನಿಸಿದರು? ಯಾವ ಕಾರ್ಯ ಮಾಡಿದರು? ಬೇರೆ ಬೇರೆಯಾಗಿ ಅವರ ಹೆಸರುಗಳನ್ನು ನನಗೆ ಹೇಳು. ವರಾಹಮೂರ್ತಿಯು ಹೇಳುತ್ತಾನೆ, ಭೂತಧಾರಿಣಿ, ಮಣಿಯಿಂದುದಿಸಿದ ಮಹಾಮನನಾದ ಸುಪ್ರಭನೆಂಬುವನು ರಾಜನಾಗಿ ಹುಟ್ಟಿದುದನ್ನು ಕೇಳು. ಪೂರ್ವದಲ್ಲಿ ಕೃತಯುಗದ ಆದಿಯಲ್ಲಿ ಮೂರು ಲೋಕದಲ್ಲಿಯೂ ಬಲಿಷ್ಠನೂ ಮಹಾಬಾಹುವೂ ಆದ ಶ್ರುತಕೀರ್ತಿಯೆಂಬ ರಾಜನಿದ್ದನು. ಮಣಿಜನಾಗಿದ್ದ ಸುಪ್ರಭನು ಪ್ರಜಾಪಾಲನೆಂಬ ಹೆಸರಿನಿಂದ ಶ್ರುತಕೀರ್ತಿಗೆ ಮಗನಾಗಿ ಹುಟ್ಟಿದನು.
ಅವನು ಒಂದು ದಿನ ಕ್ರೂರ ಮೃಗಗಳಿಂದ ಕೂಡಿದ ಕಾಡಿಗೆ ಹೋಗಿ ಅಲ್ಲಿ ಪವಿತ್ರವೂ ಉತ್ತಮವೂ ಆದ ಋಷ್ಯಾಶ್ರಮವನ್ನು ಕಂಡನು. ಅಲ್ಲಿ ಪರಮಧಾರ್ಮಿಕನಾದ ಮಹಾತಪನೆಂಬ ಋಷಿಯು ನಿರಾಹಾರನಾಗಿ ಸನಾತನ ಬ್ರಹ್ಮನನ್ನು ಸ್ಮರಿಸುತ್ತಾ ತಪಸ್ಸನ್ನು ಮಾಡುತ್ತಿದ್ದನು. ಶ್ರೀಮಂತನು ಮಹಾತಪಸ್ವಿಯೂ ಆದ ಆ ಪ್ರಜಾಪಾಲ ರಾಜನು ಆಶ್ರಮಕ್ಕೆ ಹೋಗಬೇಕೆಂದು ಮನಸ್ಸು ಮಾಡಿ ಕೂಡಲೇ ಅಲ್ಲಿ ಪ್ರವೇಶಿಸಿದನು. ಆ ಉತ್ತಮವಾದ ಆಶ್ರಮ ಪ್ರದೇಶದಲ್ಲಿ ಭೂಮಿಯಲ್ಲಿ ಬೆಳೆದಿರುವ ಮರಗಳೆಲ್ಲವೂ ಆಕಾಶದಲ್ಲಿ ಹರಡಿಕೊಂಡು ಬಹಳ ಎತ್ತರಕ್ಕೆ ಬೆಳೆದಿದ್ದವು. ಉತ್ತಮವಾದ ಇಂದ್ರಲೋಕವನ್ನು ಕೂಡ ಬಿಟ್ಟು ಅಲ್ಲಿಗೆ ಬಂದಿರುವ ದೇವಾಂಗನೆಯರ ಬಹಳ ಕೆಂಪಾಗಿ ಕಮಲದೊಳಗಡೆಯಂತೆ ಸುಕುಮಾರವಾದ ಉಗುರುಗಳ ತುದಿಯುಳ್ಳ ಬೆರಳುಗಳಿಂದ ಹರಡಿದ ಬಹಳ ಕೆಂಪಾದ ಅರಗಿನ ಬಣ್ಣವುಳ್ಳ ಹೆಜ್ಜೆಯ ಗುರುತುಗಳನ್ನು ಪಡೆದ ಅಲ್ಲಿನ ಲತಾಗೃಹಗಳು ಚಂದ್ರನಂತೆ ಹೊಳೆಯುತ್ತಿದ್ದವು. ಅಲ್ಲಿಗೆ ಬಂದ ದುಂಬಿಗಳಿಗೆ ಆಯಾಸವೆಂಬುದೇ ತಿಳಿಯದು. ಆ ಬಳ್ಳಿಯ ಮನೆಗಳಿಗೆ ಹತ್ತಿರದಲ್ಲಿಯೇ ಆ ವನದಲ್ಲಿದ್ದು ಅತಿ ಸಂತೋಷಗೊಂಡು ಗಟ್ಟಿಯಾಗಿ ಕೂಗುತ್ತಿರುವ ಹಲವು ಬಗೆಯ ಹಕ್ಕಿಗಳಿಂದಲೂ ಮದಿಸಿದ ದುಂಬಿಗಳಿಂದಲೂ ಕೂಡಿದ ಬೇರೆ ಬೇರೆ ಪ್ರಮಾಣದ ಮರಗಳು ಇದ್ದವು. ಅವುಗಳ ಕೊಂಬೆಗಳೆಲ್ಲವೂ ಒಳ್ಳೆಯ ಹೂಗಳಿಂದ ಕೂಡಿದವುಗಳಾಗಿ ಪರಸ್ಪರ ಹೊಂದಿಕೆಯುಳ್ಳವಾಗಿದ್ದವು. ಆ ಪ್ರದೇಶಗಳು ಮಾವು, ಕಡಹ, ಮತ್ತಿ, ಓಲೆ, ಏಲಚಿ ಮರಗಳಲ್ಲಿ ಗೂಡುಗಳಲ್ಲಿರುವ ಹಕ್ಕಿಗಳ ಇಂಪಾದ ದನಿಯಿಂದ ಕೂಡಿದ್ದವು. ಅಲ್ಲಿ ಎಂದಿನಂತೆ ಹರಡುತ್ತಿರುವ ಯಜ್ಞಾಗ್ನಿಯ ಮತ್ತು ಸಾಮಾನ್ಯಾಗ್ನಿಯ ಹೋಮಧೂಮಗಳಿಂದ ಸುಜನರು ಆಚರಿಸುವ ಕರ್ಮಾನುಷ್ಠಾನವು ನಿರಾಕುಲವಾದುದೆಂದು ಅರಿಯಬಹುದು. ಆದುದರಿಂದ ಬಹಳ ಹರಿತವಾದ ಕೋರೆ ಹಲ್ಲುಗಳು, ಹರಡಿದ ಕೇಸರವೂ ಉಳ್ಳ ಸಿಂಹಗಳು ಕರಿಯಾನೆಯನ್ನು ಸೀಳುವಂತೆ ಸುತ್ತಲೂ ಗೃಹಸ್ಥರಾದ ದ್ವಿಜರು ಅಧರ್ಮವೆಂಬ ಕರಿಯಾನೆಯನ್ನು ಧ್ವಂಸ ಮಾಡಿದ್ದರು.
ಆ ಪ್ರಜಾಪಾಲ ರಾಜನು ಉತ್ತಮವಾದ ಆ ಆಶ್ರಮದಲ್ಲಿ ಬಗೆ ಬಗೆಯಾದುದನ್ನು ನೋಡುತ್ತಾ ಋಷಿಯ ಸಮೀಪಕ್ಕೆ ಹೋಗಿ ಮಹಾ ತೇಜಸ್ವಿಯೂ ಬ್ರಹ್ಮಜ್ಞರಲ್ಲಿಯೂ ಪುಣ್ಯಶಾಲಿಗಳಲ್ಲಿಯೂ ಅಗ್ರಗಣ್ಯನೂ ಆದ ಮಹಾತಪ ಋಷಿಯನ್ನು ದರ್ಭಾಸನದಲ್ಲಿ ಅನಂತ ಕಿರಣನಾದ ಸೂರ್ಯನಂತೆ ಕಂಡನು. ಕಂಡ ಆ ರಾಜನು ಋಷಿಯ ಪ್ರಸಂಗದಿಂದ ಮೃಗಗಳ ಬೇಟೆಯ ಬುದ್ಧಿಯನ್ನೇ ಮರೆತುಬಿಟ್ಟನು. ಆ ಮುನಿಯು ರಾಜನಿಗೆ ಅತ್ಯುತ್ತಮವೂ ಅನುಪಮವೂ ಆದ ಧರ್ಮಬುದ್ಧಿಯನ್ನು ಉಂಟು ಮಾಡಿದನು. ಆ ಮುನಿಯು ಕಲ್ಮಶವಿಲ್ಲದ ಪ್ರಜಾಪಾಲ ರಾಜನನ್ನು ಕಂಡು ಕುಶಲ ಪ್ರಶ್ನೆ ಪೀಠಗಳಿಂದ ಅತಿಥಿ ಸತ್ಕಾರವನ್ನು ಮಾಡಿದನು. ಭೂದೇವಿ ಬಳಿಕ ಋಷಿವರ್ಯನಿಗೆ ಪ್ರಣಾಮ ಮಾಡಿ ಪೀಠದಲ್ಲಿ ಕುಳಿತ ರಾಜನು, ಶ್ಲಾಘ್ಯವ್ರತಿಯಾದ ಪೂಜ್ಯನೇ, ಸಂಸಾರ ಮಗ್ನರಾಗಿ ಅದನ್ನು ಜಯಿಸಲಿಚ್ಛಿಸುವವರು ಏನು ಮಾಡಬೇಕೋ ಅದನ್ನು ಪ್ರಣತನಾದ ನನಗೆ ಹೇಳು ಎಂದು ಪರಮ ದುರ್ಲಭವಾದ ಈ ಪ್ರಶ್ನೆಯನ್ನು ಕೇಳಿದನು. ಮಹಾತಪನು ಹೇಳುತ್ತಾನೆ, ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವ ಮನುಷ್ಯರು ದೃಢವೂ ಶಾಶ್ವತವೂ ಆದ ಹಡಗನ್ನು ಪಡೆಯಬೇಕು. ದೊರೆಯೇ, ಧ್ಯಾನಗಳಿಂದ ಒಡಗೂಡಿದ ಪೂಜೆ, ಹೋಮ, ದಾನ, ಯಜ್ಞ ಮೊದಲಾದವುಗಳಿಂದ ಮೋಕ್ಷವನ್ನು ಸ್ವಾಧೀನಪಡಿಸಿಕೊಂಡಿರುವ ಸುರಭಟರೆಂಬ ಕೀಲುಗಳಿಂದ ಕೂಡಿ ಮೇಲೆ ಪ್ರಾಣಾಪಾನಾದಿ ಮಹಾರಜ್ಜುಗಳಿಂದ ಬಂಧಿತವಾದ ತ್ರಿಲೋಕೇಶ್ವರನೆಂಬ ಹಡಗನ್ನು ನೀನು ಈಗ ಪಡೆ. ರಾಜೇಂದ್ರ, ನರಕಾಂತಕನೂ ಸುರೇಶನೂ ಆದ ನಾರಾಯಣನನ್ನು ಭಕ್ತಿಯಿಂದ ನಮಸ್ಕರಿಸುವವರು ದುಃಖವನ್ನು ಕಳೆದುಕೊಂಡು ಶೋಕವಿಲ್ಲದುದು ನಾಶರಹಿತವೂ ಆದ Vishnu ಪದವನ್ನು ಪಡೆಯುವರು. ರಾಜನು ಕೇಳುತ್ತಾನೆ, ಸರ್ವಧರ್ಮಜ್ಞನಾದ ಮಹಾತ್ಮನೇ, ಸನಾತನನಾದ Vishnu ವನ್ನು ಮುಕ್ತಿಯನ್ನು ಬಯಸುವವರು ಹೇಗೆ ಪೂಜಿಸಬೇಕೆಂಬುದನ್ನು ಹೇಳು. ಮಹಾತಪನು ಹೇಳುತ್ತಾನೆ, ಮಹಾಪ್ರಾಜ್ಞನಾದ ರಾಜನೇ, ಪುರುಷರಿಗೂ ಸ್ತ್ರೀಯರಿಗೂ ಸರ್ವ ಯೋಗೀಶ್ವರನೂ ಪಾಪನಾಶಕನೂ ಆದ Vishnu ವು ಹೇಗೆ ಒಲಿಯುವನೆಂಬುದನ್ನು ಕೇಳು.
ಪಿತೃಗಳೊಡಗೂಡಿದ ಎಲ್ಲ ದೇವತೆಗಳು, ಅಂಡ ಮಧ್ಯದಲ್ಲಿರುವ ಬ್ರಹ್ಮಾದಿಗಳು Vishnu ವಿನಿಂದಲೇ ಹುಟ್ಟಿದವರೆಂದು ವೇದಶ್ರುತಿ ಇದೆ. ಅಗ್ನಿ, ಅಶ್ವಿನೀ ದೇವತೆಗಳು, ಗೌರಿ, ಗಣಪತಿ, ನಾಗರು, ಷಣ್ಮುಖ, ಆದಿತ್ಯರು, ದುರ್ಗಿ ಸಹಿತರಾದ ಸಪ್ತಮಾತೃಗಳು, ದಿಕ್ಕುಗಳು, ಕುಬೇರ, Vishnu, ಯಮ, ರುದ್ರ, ಚಂದ್ರ, ಪಿತೃಗಳು ಇವರೆಲ್ಲರೂ ಮುಖ್ಯವಾಗಿ ಜಗತ್ಪತಿಯಾದ ಹಿರಣ್ಯಗರ್ಭನ ದೇಹದಲ್ಲಿ ಹುಟ್ಟಿದವರು. ಹುಟ್ಟಿದ ಅವರು ಬೇರೆ ಬೇರೆಯಾಗಿ ಗರ್ವವನ್ನು ಪಡೆದರು. ನಾನೇ ಯೋಗ್ಯ, ನಾನೇ ಪೂಜ್ಯ ಎಂದು ದೇವತೆಗಳ ಸಭೆಯಲ್ಲಿ ಅಲ್ಲೋಲ ಕಲ್ಲೋಲವಾದ ಸಾಗರದಂತೆ ಎಲ್ಲ ಕಡೆಯಿಂದಲೂ ಅವರ ಮಹಾಧ್ವನಿಯು ಕೇಳಿಸಿತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 17ನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.